ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಸಿ ಎನ್ ದುರ್ಗ ಹೋಬಳಿಯ ತೋವಿನಕೆರೆಯ ಸಂತೆ ಬೀದಿಯ ಅದ್ದೂರಿ ಗಣೇಶ ವಿಸರ್ಜನಾ ಮಹೋತ್ಸವ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ಜಿಲ್ಲೆ ಕೊರಟಗೆರೆ ತಾಲೂಕಿನ ಸಿ ಎನ್ ದುರ್ಗ ಹೋಬಳಿಯ ಶ್ರೀ ಗಜಾನನ ಗೆಳೆಯರ ಬಳಗ ಸಂತೆ ಬೀದಿ ತೋವಿನಕೆರೆ ಇವರ ವತಿಯಿಂದ ಅದ್ದೂರಿ ವಿಸರ್ಜನಾ ಕಾರ್ಯಕ್ರಮವು ಅತಿ ಹೆಚ್ಚಿನ ಭಕ್ತಾದಿಗಳೊಂದಿಗೆ ಜರುಗಿತು. ಇನ್ನು ಈ ಸಂದರ್ಭದಲ್ಲಿ ಯುವಕ ಮತ್ತು ಯುವತಿಯರು ತೋವಿನಕೆರೆ ಸಮೂಹವು ನಾಸಿಕ್ ಡೋಲು ವಾದ್ಯಗಳಿಂದ ಕುಣಿದು ಸಂಭ್ರಮಿಸಿದರು. ವಿಘ್ನ ವಿನಾಶಕನಿಗೆ ಜೆಸಿಬಿಯಲ್ಲಿ ಪುಷ್ಪ ಸಮರ್ಪಣೆಯನ್ನ ಮಾಡುವ ಮೂಲಕ ತೋವಿನಕೆರೆ ಗ್ರಾಮಸ್ಥರು ಕಣ್ತುಂಬಿಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಆರಕ್ಷಕ ಸಿಬ್ಬಂದಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಜನರನ್ನ ಸಾರ್ವಜನಿಕರಿಗೆ ತೊಂದರೆ ಕೊಡದಂತೆ ನಿಭಾಯಿಸುವಂತಹ ಕೆಲಸವನ್ನ ಮಾಡಿದ್ರು. ಅನ್ನ ಸಂತರ್ಪಣೆ ಕೂಡ ಏರ್ಪಡಿಸಲಾಗಿತ್ತು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಗಜಾನನ ಗೆಳೆಯರ ಬಳಗ ಸಂತೆ ಬೀದಿ ತೋವಿನಕೆರೆ ಇವರ ವತಿಯಿಂದ 4ನೇ ವರ್ಷದ ಅದ್ದೂರಿ ಗಣೇಶೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ವಿಸರ್ಜನಾ ಮಹೋತ್ಸವ ಐತೆ. ನಮ್ದು ಬರೀ 4 ವರ್ಷ ಅಲ್ಲ, ನಮ್ಮ ಅಣ್ದಿರುನು ಇದಕ್ ಮುಂಚೆಗೆ ತಲತಲಾಂತರದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಈ ಏರಿಯಾದಲ್ಲಿ ಯಾವ ಏರಿಯಾದಲ್ಲಿ ಗಣೇಶ ಕುಂಡ್ರುಸಿಲ್ಲ ಅಂದ್ರುನು ಈ ಏರಿಯಾದಲ್ಲಿ ಯಾವ ವರ್ಷನೂ ಗಣೇಶನ್ ಕುಂಡ್ರುಸ್ದಂಗೆ ಇಲ್ವೇ ಇಲ್ಲ. ಚಿಕ್ಕ ಹುಡುಗರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರ್ ಬೇಕಾದ್ರೂನು ಎಲ್ಲಾರುನು ಗಣೇಶನ್ ಕುಂಡ್ರುಸಿದ್ದಾರೆ. ಹಾಗೆ ಈ ವರ್ಷನೂ ಸಹ ತುಂಬಾ ಅದ್ದೂರಿಯಾಗಿನೇ ಮಾಡ್ತಾ ಇದೀವಿ. 4ನೇ ವರ್ಷ ಇದು. ಗಣೇಶನ್ನ ಆಚರಿಸೋದು ಬರೀ ನಮ್ಮ ಆಡಂಬರಕ್ಕಾಗ್ಲಿ ಅಥವಾ ಏನೋ ದೇವ್ರು ಮಾಡ್ತೀವಿ ಆ ತರ ಮಾತ್ರನೇ ನಾವು ಮಾಡ್ತಾ ಇಲ್ಲ. ಡೈಲಿ ಆಟ ಆಡಿಸ್ತೀವಿ. 365 ದಿವಸ ಏನ್ ಖುಷಿ ಸಿಗಲ್ವೋ, ಕೇವಲ ನಾವು ಗಣಪತಿನ 11 ದಿವಸ ಅಥವಾ 15 ದಿವಸದ ಒಳಗಡೆನೆ ಅಷ್ಟು ಖುಷಿನ ನಾವು ಸಂತೆ ಬೀದಿ ಗಣಪತಿ ಕಡೆಯಿಂದ ಕೊಡ್ತಾ ಇದೀವಿ. ಯಾವುದೇ ವರ್ಷನೂ ಸಹ ಯಾವತ್ತೂನು ಯಾರಿಗೂನು ನಿರಾಸೆ ಆಗ್ಲಿ ಬೇಜಾರಾಗ್ದಲೆ ನಾವು ಗಣೇಶನ ನಡೆಸ್ಕೊಂಡೇ ಹೋಗ್ತಾ ಇದೀವಿ. ಆರಕ್ಷಕ ಠಾಣೆ ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಆಗಿರ್ಬೋದು, ಬೆಸ್ಕಾಂ ಆಗಿರ್ಬೋದು, ಅಗ್ನಿಶಾಮಕ ಆಗಿರ್ಬೋದು, ನಮ್ಗೆ ಯಾವತ್ತೂ ಯಾವುದೇ ರೀತಿ ತೊಂದರೆನೂ ಮಾಡಿಲ್ಲ. ನಾವು ಮಾಡ್ತೀವಿ ಅಂತ ಹೋಗಿದ ತಕ್ಷಣ ತುಂಬಾ ಬೆಂಬಲದಿಂದ ನಮ್ಗೆ ಪ್ರೋತ್ಸಾಹ ಕೊಟ್ಟು ಮಾಡ್ಸಿದ್ದಾರೆ. ಹಾಗೆ ನಾವು ಜಸ್ಟ್ ಗಣಪತಿ ಇಡೋದು ಬರೀ ಅವಲೇ ಹೇಳ್ದಂಗೆ ಆಡಂಬರ ಅಥವಾ ಏನೋ ನಾವು ದೇವ್ರನ್ನ ಮಾಡ್ಬೇಕು ಅಂತಾನೆ ಅಷ್ಟೇ ಅಲ್ಲ, ನಮ್ದು ಭಕ್ತಿ ಪ್ಲಸ್ ನಮ್ ಮಧ್ಯೆ ಸಹೋದರತ್ವ ಅಥವಾ ಅಕ್ಕ ತಂಗಿ ಈ ತರ ಭ್ರಾತೃತ್ವ ಬೆಳ್ಸೋದೇ ನಮ್ಮ ಗಣೇಶನ ಉದ್ದೇಶ. ಭ್ರಾತೃತ್ವ ಅಂದ್ರೆ ಅಣ್ಣ ತಮ್ಮಂದಿರ್ ಬಾಂಡು. ಈಗ ನಾನಾಗಿರ್ಬೋದು, ನನ್ಗೊಬ್ಬ ಅಣ್ಣ ಮಾತ್ರ ಇಲ್ಲ, ಈ ಏರಿಯಾದಲ್ಲಿ ಇರತಕ್ಕಂತ ಪ್ರತಿಯೊಬ್ಬ ಹೆಣ್ಣಾಗಿರ್ಬೋದು ಅಥವಾ ಗಂಡಾಗಿರ್ಬೋದು ಎಲ್ಲ ನನ್ನ ಅಕ್ಕ ತಂಗಿರ ತರಾನೇ ನಾವುಗಳು ನೋಡಿರೋದು. ಇಲ್ಲಿ ನಾವು ಗಣಪತಿಯಿಂದ ಯಾರಿಗೂ ಯಾವತ್ತೂ ತೊಂದ್ರೆನೂ ಮಾಡಿಲ್ಲ, ಹಿಂದೆನೂ ಮಾಡಿಲ್ಲ, ಮುಂದೆನೂ ಮಾಡಲ್ಲ. ಗಣಪತಿ ನಮ್ಮ ಏರಿಯಾದಲ್ಲಿ ಬರೀ ಗಂಡ್ ಮಕ್ಳಾಗಿರ್ಬೋದು ಅಥವಾ ಹಿಂದೂಗಳೇ ಮಾಡೋ ಹಬ್ಬ ಅಲ್ಲ. ನಾವು ಮುಸ್ಲಿಮ್ಸ್ ಮನೆ ಹತ್ರ ಹೋದಾಗ್ಲೇನೆ ಮಿನಿಮಮ್ ಅಂದ್ರೂನು 5ರಿಂದ 6 ಪ್ಯಾಕೆಟ್ ಮುಸ್ಲಿಮ್ಸೇನೆ ನಮಗೆ ಅಕ್ಕಿಗಳನ್ನ ಕೊಡ್ಸಿದ್ದಾರೆ. ಹಾಗೆ ಧನ ಸಹಾಯ ಮಾಡಿದ್ದಾರೆ. ಅನ್ನ ಪ್ರಸಾದಕ್ಕೆ ಬೇಕಾಗಿರ್ತಕ್ಕಂಥ ದಿನಸಿ ಐಟಮು ಕೊಡ್ಸಿದ್ದಾರೆ. ಮುಸ್ಲಿಮ್ಸು ಸಹ ಗಣೇಶನ್ನ ಬೇರೆ ಧರ್ಮದ ದೇವ್ರು ಅಂತ ನೋಡಿಲ್ಲ, ಅವ್ರ ದೇವ್ರ ತರಾನೇ ಬಂದು ಪೂಜೆ ಮಾಡ್ಸಿದ್ದಾರೆ. ಹಾಗೆ ನಮಗೆ ಪ್ರೋತ್ಸಾಹನೂ ಕೊಟ್ಟಿದ್ದಾರೆ. ಹೆಣ್ಮಕ್ಳುನು ಅಷ್ಟೇ, ಗಣೇಶ ನಾನ್ ನೋಡ್ದಂಗೆ ಎಷ್ಟೋ ಎಷ್ಟೋ ಕಡೆ ಬರೀ ಗಂಡ್ಮಕ್ಳು ಕುಂಡ್ರಿಸ್ತಾರೆ, ಗಂಡ್ಮಕ್ಳು ಕುಣಿತಾರೆ, ಗಂಡ್ಮಕ್ಳು ಬಿಡ್ತಾರೆ. ಬಟ್ ನಮ್ಮ ಏರಿಯಾದಲ್ಲಿ ಹಾಗಿಲ್ಲ. ಎಲ್ಲಾ ಹೆಣ್ಮಕ್ಳುನು, ಎಲ್ಲಾ ಆಂಟಿದಿರು, ಎಲ್ಲಾ ಅಕ್ಕ ತಂಗಿರುನು ಬಂದು ಕುಣಿತಾರೆ. ನಾ ಡೈಲಿ 13 ದಿವಸನು ಮಡಕೆ ಹೊಡೆಯೋ ಸ್ಪರ್ಧೆ ಆಗಿರ್ಬೋದು, ಅಥವಾ ಗೋಬಿ ತಿನ್ನೋ ಸ್ಪರ್ಧೆ ಆಗಿರ್ಬೋದು, ಅಥವಾ ಲೆಮನ್ ಇಂದ ಸ್ಪೂನ್, ಬಕೆಟ್ ಇಂದ ಬಾಲ್, ಬಲೂನ್ ಇಂದ ಗ್ಲಾಸ್, ಇದೆ ಕೇವಲ ಬರೀ ಆಟಗಳು ಒಂದೇ ಅಲ್ಲ, ನಾವು ಈ ಸಲ ಕ್ರಿಕೆಟ್ನು ಆಯೋಜಿಸಿದ್ವಿ. ಕ್ರಿಕೆಟ್ಗೂ ಸಹ ಎಲ್ಲರೂ ಬಂದು ಆಟ ಆಡಿ ಪ್ರೈಸ್ ನ ಗೆದ್ದಿದ್ದಾರೆ. ಪ್ರೈಸು ನಾವು ಪ್ರೈಸ್ ಒಂದೇ ಕೊಡೋದಲ್ದಲೇನೆ ಅವರಿಗೆ ಮುಂದಕ್ಕೆ ಏನಾದ್ರೂ ಸಹಾಯ ಮಾಡ್ಬೇಕು ಅಂತ ನಮ್ ಸಂಘದಿಂದ ಯಾರ್ ಆಟ ತುಂಬಾ ಚೆನ್ನಾಗ್ ಆಡ್ತಾರೆ, ಅವ್ರು ಯಾವ ತರ ಅಂದ್ರೆ ಯಾವ್ದು ಅವ್ರಿಗೆ ಸ್ಕಿಲ್ ಏನಿದೆಯೋ ಆ ಸ್ಕಿಲ್ ನ ಹೊರತರಿಯೋದಕ್ಕೇನೆ ನಿನ್ನೆ ಡ್ಯಾನ್ಸ್ ನ ಮಾಡ್ಸಿದ್ವಿ.
ಶ್ರೀ ತೋವಿನಕೆರೆಯಲ್ಲಿ ಸಂತೆ ಬೀದಿ ಗಜಾನನ ಬಳಗ 4ನೇ ವರ್ಷದ ಅದ್ದೂರಿ ಗಣೇಶೋತ್ಸವವನ್ನು ಏರ್ಪಡಿಸಿದ್ದು, ಇದು ಸಂತೆ ಬೀದಿಯ ಎಲ್ಲ ಸಾರ್ವಜನಿಕರ ಸಹಕಾರದೊಂದಿಗೆ ಅದ್ದೂರಿಯಿಂದ ನಡೀತಾ ಇದ್ದು, ಈ ಒಂದು ಅದ್ದೂರಿಯಲ್ಲಿ ಮಹಿಳೆಯರು, ಪುರುಷರು, ಮಕ್ಕಳು ಪ್ರತಿಯೊಬ್ಬರು ವಿಜೃಂಭಣೆಯಿಂದ ಮಾಡ್ತಾ ಇದ್ದು, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಸಾಂಗವಾಗಿ ನಡೀತಾ ಇದೆ. ಮುಂದೆನೂ ಕೂಡ ಇದೇ ರೀತಿ ನಡೀತಾ ಇರ್ತೈತೆ ಹಾಗೂ ಎಲ್ಲರ ಸಹಕಾರ ಕೂಡ ಯಶಸ್ವಿಯಾಗಿ ಕೊಡ್ತಾ ಇದ್ದಾರೆ. ಅದರಲ್ಲೂ ಸಂತೆ ಬೀದಿ ಗಣಪ ಅಂದರೆ ಸಾರ್ವಜನಿಕರು ಹೆಚ್ಚೆಚ್ಚು ಪ್ರೋತ್ಸಾಹ ಕೊಡ್ತಾರೆ. ಹಾಗೆ ಪೊಲೀಸ್ ಸಿಬ್ಬಂದಿ, ಬೆಸ್ಕಾಂ ಸಿಬ್ಬಂದಿ ಪ್ರತಿಯೊಬ್ಬರು ಕೂಡ ಒಳ್ಳೆ ಸಹಕಾರ ಕೊಡುತ್ತಾ ಅದ್ದೂರಿಯಾಗಿ ಯಶಸ್ವಿಯಾಗಿ ಇದರೂ ಕೂಡ ನಡ್ಕೊಂಡು ಬಂದಿದೆ, ಮುಂದೆನೂ ನಡೀತೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಂತೆ ಬೀದಿ ಗಣಪತಿ ಯುವ ಬಳಗ.